ಅಂತೂ ಹನುಮಂತುಗೆ ಫೈನಲ್ ಟಿಕೆಟ್ ಸಿಕ್ತು. ಅಶ್ವಿನಿ ಮೇಡಮ್ ಕೂಡ ತುಂಬಾನೇ ಖುಷಿಯಾಗಿದ್ದಾರೆ, ಹ್ಯಾಪಿ ಆಗಿದ್ದಾರೆ. ಫೈನಲ್ ಟಿಕೆಟ್ ಅನ್ನ ಇಟ್ಕೊಂಡು Hanumantha ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಇದಕ್ಕೆ ಆ, ಬಹಳಷ್ಟು ಗೆಸ್ಟ್ ಆಗಿ ಬಂದಿದ್ದು ಶರಣ್ ಅವರು ಮತ್ತೆ ಅದಿತಿ ಪ್ರಭುದೇವ್ ಅವರು ಕೂಡ ಬರ್ತಾರೆ, ಕೊಡ್ತಾರೆ. ಸೊ ಇದು ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ಖುಷಿ ಇದೆ. ನೋಡಿ, ಸೆಲೆಬ್ರಿಟೀಸ್ಗಳು ಕೂಡ ತುಂಬಾನೇ ಫಾಲೋ ಮಾಡ್ತಾ ಇದ್ದಾರೆ. ಹನುಮಂತು ಅವರ ಪ್ರೋಮೋ ಆಗಿರ್ಬೋದು, ಟಾಸ್ಕ್ ನಿನ್ನೆ ಮಾಡಿದ್ರಲ್ಲ, ತುಂಬಾನೇ ಚೆನ್ನಾಗಿತ್ತು. ಎರಡು ನಿಮಿಷ ಇಪ್ಪತ್ತೇಳು ಸೆಕೆಂಡ್ನಲ್ಲಿ ಕಂಪ್ಲೀಟ್ ಮಾಡ್ತಾರೆ. ನಂತರದಲ್ಲಿ ತ್ರಿವಿಕ್ರಮ್ ಅವರು, ನಂತರ ಭವ್ಯ ಅವರು, ನಂತರ ರಜತ್ ಅವರು. ಸೊ ಈ ರೀತಿ ಆದರೆ ಜಾಸ್ತಿ ಬೇಗನೆ ಮಾಡಿದ್ದು, ಟೈಮ್ ಕೀಪ್ ಅಪ್ ಮಾಡಿದ್ದೆ ನಮ್ಮ ಹನುಮಂತು. ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಹನುಮಂತನ ಒಂದು ಆಟದ ಬಗ್ಗೆ ನೀವೇನಂತೀರಾ? ಸೂಪರ್ ಆಗಿ ಆಡಿದ್ರು ಹನುಮಂತು, ಎಲ್ರಿಗೂ ಕೂಡ ಇಷ್ಟ ಆಯಿತು. ಮೆಚ್ಚುಗೆಯ ಮಾತನ್ನು ಕೂಡ ತಿಳಿಸ್ತಾ ಇದ್ದಾರೆ ವೀಕ್ಷಕರು, ಅಭಿಮಾನಿಗಳು. ಸಪೋರ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಸಿಗ್ತಿದೆ. ಇದೀಗ ಫೈನಲ್ಗೆ ಹೋಗ್ತಿರುವಂಥ ಮೊದಲ ಸ್ಪರ್ಧೆ ಅಲ್ವಾ? ಸೊ ಹೀಗಾಗಿ ಅಶ್ವಿನಿ ಮೇಡಮ್ ಕೂಡ ವಿಶಸ್ಗಳನ್ನು ತಿಳಿಸಿದ್ದಾರೆ. ಒಳ್ಳೇದಾಗಲಿ, ತುಂಬ ಚೆನ್ನಾಗಿ ಗೇಮ್ ಟಾಸ್ಕಲ್ಲಿ ಪರ್ಫಾರ್ಮೆನ್ಸ್ ನೀಡಿದ್ದಾರೆ, ಇದೇ ರೀತಿ ಮುಂದುವರಿಲಿ, ಟಾಪ್ ತ್ರೀ ಕಂಟೆಸ್ಟೆಂಟ್ ಆಗಿ ಬರಲಿ ಅಂತ ಕೂಡ ತಿಳಿಸಿದ್ದಾರೆ. ಆ, ಜನವರಿ ಇಪ್ಪತ್ತೈದನೇ ತಾರೀಕು ಫಿನಾಲೆ ಕೂಡ ನಡೀತಿದೆಯಂತೆ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಫಿನಾಲೆ ನೋಡೋಕ್ಕೆ ಯಾವ ರೀತಿ ಇರುತ್ತೆ ಅಂತ. ನೀವು ಕೂಡ ಆಲ್ಮೋಸ್ಟ್ ಎಲ್ಲರೂ ಕೂಡ ಅಷ್ಟೇನೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ತಪ್ಪದೆ ವೋಟ್ಸ್ಗಳನ್ನು ಕೂಡ ಮಾಡ್ಕೊ ಬಂದಿದ್ದಾರೆ ಇಲ್ಲಿ ತನಕ. ಈ ವಾರ Hanumantha ಸೇಫ್ ಆಗಿದ್ದಾರೆ, ನಾಮಿನೇಟ್ಸ್ ಆಗಿಲ್ಲ, ಆರಾಮಾಗಿ ನೆಕ್ಸ್ಟ್ ವಾರಕ್ಕೆ ಕಾಲಿಡ್ತಾ ಇದ್ದಾರೆ. ಫಿನಾಲೆ ಟಿಕೆಟ್ ಕೂಡ ಸಿಕ್ಕಾಗಿದೆ.